ಆನೇಕಲ್ಲಿನಲ್ಲಿ ತುಂಬ ಅದ್ಧೂರಿಯಾಗಿ ವರದರಾಜ್ ಅವರ ನೇತೃತ್ವದಲ್ಲಿ ಪೂಜಾ ಪುನಸ್ಕಾರಗಳು ಹಾಗೂ ಯಜ್ಞ ಹೋಮಗಳು ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ನಡೆದಿದೆ. ಅನ್ನ ದಾಸೋಹ ಬೆಳಗ್ಗೆಯಿಂದ ತುಂಬ ಚೆನ್ನಾಗಿ ಆಚರಿಸಿದ್ದಾರೆ.
புதுக்கோட்டை புவனேஸ்வரி புவனேஸ்வரம் ஜெகதீஸ்வரி மண்ணடியின் மல்லீஸ்வரி நங்கநல்லூர் ராஜேஸ்வரி பாகேஸ்வரி யோகேஸ்வரி லோகேஸ்வரி மேல்மலையனூர் அங்காள பரமேஸ்வரி உறையூர் வெக்காளி உஜ்ஜயினி மாகாளி சிறுவாச்சூர் மதுரகாளி திருவக்கரை வக்ரகாளி பத்ரகாளி ருத்ரகாளி நவகாளி தெத்துப்பட்டி ராஜகாளி அம்மா தாயே நாச்சியம்மா பேச்சியம்மா நாடியம்மா பிராரியம்மா ஆலயம்மா சோலையம்மா உண்ணாமுலையம்மா என் மாங்கல்யம் நிலைத்திருக்க அருள்வாய் நீயே. மைசூரு சாமுண்டியே வருவாய் நீயே. மகமாயி மாரியம்மா திரிசூலி நீலியம்மா முப்பாத்தம்மா பாளையத்தம்மா முண்டக கண்ணி திரௌபதி அங்காளம்மா ஆரணி படவேட்டம்மா. அர்த்தநாரி தாயே உன் அருள் காட்டம்மா. ஓம் சக்தி ஓம் சக்தி தாயே உலகாளும் ஒரு அன்னை நீயே. ஓம் சக்தி ஓம் சக்தி தாயே உலகாளும் ஒரு அன்னை நீயே. எல்லோர்க்கும் அருள் தரும் உந்தன் கரம் உன் பிள்ளைக்கு தர வேண்டும் தாலி வரம். பிள்ளையின் துன்பம் அன்னையை சேரும், உன் விழி பார்த்தால் என் துயர் தீரும். நீ வைத்த குங்குமம் அழிந்திடலாம். ஓம் சக்தி ஓம் சக்தி தாயே உலகாளும் ஒரு அன்னை நீயே. திருக்கடவூரின் அபிராமி, சிதம்பரத்தில் நீ சிவகாமி, திருப்பத்தூரின் பூமாரி, திருவேற்காட்டில் கருமாரி.
மண்டை காட்டு பகவதியே, மயிலாப்பூரின் கற்பகமே, கொல்லூர் வாழும் மூகாம்பிகா, தட்சிணேஸ்வரம் பவதாரிணி, ஜெகதாம்ப வடிவாம்ப கனகாம்ப லலிதாம்ப பாலாம்ப ஞானாம்ப நாகாம்ப சொர்ணாம்ப சென்னியம்மா பொன்னியம்மா கங்கையம்மா செஞ்சியம்மா கோணியம்மா குலுங்கியம்மா கன்னியம்மா துளசியம்மா ஸ்ரீசைல பிரமராம்ப பெரியநாயகி ஸ்ரீரங்கப்பட்டணத்து ரங்கநாயகி தாலி தந்த மங்களாம்ப தையல் நாயகி மருவத்தூர் அம்மாவே வந்து நில்லடி. ஓம் சக்தி ஓம் சக்தி தாயே, உலகாளும் ஒரு அன்னை நீ. நெல்லை நகர் காந்திமதி எல்லையம்மா இசக்கியம்மா மீனாட்சி காமாட்சி தேனாட்சி திருப்பாச்சி விருப்பாட்சி விசாலாட்சி தாயே அம்மா.
ಯಾಕೆ ಇಲ್ಲಿ ಅಷ್ಟು ಮಾತ್ರ ಇದೆ ಅಂತಂದರೆ ನಂಬಿಕೆ ಒಂದಿರಬೇಕು. ನಂಬಿಕೆ ಇಲ್ದಿದ್ದು ಏನೂ ಮಾಡೋಕ್ಕಾಗಲ್ಲ. ನಂಬಿದ್ರೆ ಅಮ್ಮ ಎಲ್ಲರ ಭಾಗದಲ್ಲೂ ಇರ್ತಾಳೆ. ಪ್ರತಿ ಶುಕ್ರವಾರ, ಈಗ ನಾನು ಊರಲ್ಲಿರಲ್ಲ, ಶುಕ್ರವಾರ ಆದರೆ ನನಗೆ ಇರೋಕ್ಕೆ ಆಗಲ್ಲ. ಬಂದು ನಾನು ಆ ಯಮ್ಮನ ನೋಡಬೇಕು, ಒಂದು ನಿಮಿಷನಾದರೂ ನೋಡಬೇಕು. ಆ ಯಮ್ಮನ ಹತ್ರ ಬರಲಿಲ್ಲ ಅಂದರೆ ನನಗೆ ಊಟನೂ ಸೇರಲ್ಲ, ನಿದ್ದೆನೂ ಬರಲ್ಲ. ಏನೋ ನನಗೆ ಆ ಒಂದು ಶಕ್ತಿ ಅದು ಎಲ್ಲಿಂದ ಕೊಟ್ಟಿದ್ದಾಳೋ ಆ ಯಮ್ಮ.
ಮೇಡಮ್, ನಿಮ್ದು ಯಾವ ಊರು ಮೇಡಮ್?
ಆನೇಕಲ್ಲೇ ಸ್ವಾಮಿ, ಆನೇಕಲ್ಲೇ.
ಆನೇಕಲ್ಲ. ಓಕೆ.
ನಂದು ಬೆಂಗಳೂರು, ನಾನೀಗ ಸದ್ಯಕ್ಕೆ ಆನೇಕಲ್ಲಲ್ಲೇ ಇರೋದು.
ಹಾಂ,
ಬೆಂಗಳೂರು ಜಯನಗರ ಅಶೋಕ ಪಿಲ್ಲರ್. ಮಕ್ಕಳಾಗಿದೆ. ಯಾರು ಕಷ್ಟ ಅಂತ ಬಂದರೆ ಅವ್ರ ಕಷ್ಟಕ್ಕೆ ಬಾಗಿ. ಪ್ರಾಣ ಹೋಗೋ ಅಂಥ ಸ್ಥಿತಿಯಲ್ಲಿ ಒಂದು ಮಗು ಮಳೆ ನುಗ್ಬಿಟ್ಟಿತ್ತು, ಡಾಕ್ಟ್ರ್ ಆಗಲ್ಲ ಅಂತ ಕಳಿಸ್ಬಿಟ್ಟಿದ್ರು. ನಾನು ದೇವ್ರ ಮುಂದೆ ಇಟ್ಟು ತೀರ್ಥ ಕುಡಿಸಿ ಮನೆಗೆ ಕಳಿಸ್ದೆ. ಆ ಮಗು ಮನೆಗೆ ಹೋಗೋಷ್ಟ್ರಲ್ಲಿ ಮಳೆ ಹೊರಗಡೆ ಬಂದಿತ್ತು. ಡಾಕ್ಟ್ರ್ ಆಪ್ರೇಷನ್ ಮಾಡಬೇಕು ಆಗಲ್ಲ ಅಂದ್ಬಿಟ್ರಂತೆ ಸ್ಕ್ಯಾನ್ ಮಾಡಿ. ಈಗ ಜಸ್ಟ್ ಹೋದ್ರು ಅವರು, ಅಮ್ಮನಿಗೆ ನಂಬ್ಕೊಮ್ಮ, ಅಮ್ಮನ ನಂಬು ಅಂತೇಳಿ. ಇದೇ ಜಾಗದಲ್ಲಿ ಕೂತಿದ್ದೆ ನಾನು, ಆದರೆ ನನ್ನ ಕೈಲಿ ಕೂತ್ಕೊಳ್ಳೋಕ್ಕಾಗಿಲ್ಲ. ಆ ಮಗುಗೆ ದೇವ್ರ ಹತ್ರ.
ತುಂಬ ಚೆನ್ನಾಗಿ ಮಾಡಿದ್ರ ಅಂತ ಜನ ಹೇಳ್ತಾ ಇದ್ರು. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಹೋಮ ವಿಶೇಷವಾಗಿದೆ ಅಂತರು. ಆ ಏನು ಹೋಮ ಅದು ಅಂತ ಜನಕ್ಕೆ ತಿಳಿಸ್ಕೊಡಿ.
ಓಂ ಶಕ್ತಿ ಗುರುವಡಿ ಶರಣಂ, ತಿರುವಡಿ ಶರಣಂ. ಗುರುಗಳ ನಮಸ್ಕರಿಸ್ತಾ ನಮ್ಮೆಲ್ಲರನ್ನ ಈ ಭೂಮಿಯಲ್ಲಿ ರಕ್ಷಿಸ್ತಾ ಅಂತ ಇರುವಂಥ ಆ ಮೇಲ್ ಮರಳತ್ತೂರ್ ಆದಿಪರಾಶಕ್ತಿಯನ್ನು ನಮಸ್ಕರಿಸುತ್ತಾ, ಇವತ್ತು ಏನು ಅಂದರೆ ಆಷಾಢ ಮಾಸದಲ್ಲಿ ಆಡಿಪುರಂ ಗಂಜಿ ಹಬ್ಬ ಅಂತ ಇವತ್ತು ಈ ದಿನ ವಿಶೇಷವಾಗಿ ಈ ದಿನ ಗಂಜಿ ಎತ್ತಿದ್ರೆ ನಿನಗೆ ಗಂಡಾಂತರಗಳು ದೂರವಾಗುತ್ತೆ, ಹಾಲಭಿಷೇಕ ಮಾಡಿದ್ರೆ ನೀನು ಮಾಡಿದ ಪಾಪಗಳು ದೂರ ಆಗುತ್ತೆ ಅಂತ ಇವತ್ತು ಅಮ್ಮ ವಾಗ್ದಾನ ಇದು. ಇವತ್ತು ವಿಶೇಷವಾಗಿ ಇವತ್ತು ಪಂಚಭೂತ ಯಾಗಗಳಂತ ಇವತ್ತು ದೇವಾಲಯದ ಮಾಡಿದ್ವಿ. ಇವತ್ತು ಬೆಳಗ್ಗೆ ಐದು ಗಂಟೆಗೆ ಅಮ್ಮನಿಗೆ ಸುಪ್ರಭಾತ, ಆರು ಗಂಟೆಗೆ ಅಮ್ಮನಿಗೆ ಯಾಗ ಇತ್ತು, ಪಂಚಭೂತ ಲೋಕ ಕಲ್ಯಾಣ ಸುಭಿಕ್ಷ ಯಾಗ ಅಂತ. ಮತ್ತು ಎಂಟು ಗಂಟೆಗೆ ಅಮ್ಮನಿಗೆ, ಏಳು ಗಂಟೆಗೆ ಅಭಿಷೇಕ, ಎಂಟು ಗಂಟೆಗೆ ಮಹಾಮಂಗಳಾರತಿ ಇತ್ತು. ಈ ದಿನ ತುಂಬ ವಿಶೇಷವಾದಂಥ ದಿನ, ತುಂಬ ಚೆನ್ನಾಗಿ ಆಯಿತು. ಈ ದಿನ ಸಾವಿರಾರು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತಮ್ಮ ಇಷ್ಟಾಂತರಗಳು, ತಮ್ಮ ಕಷ್ಟಗಳು, ದುಃಖಗಳನ್ನು ಹೇಳಿ ಆ ತಾಯಿಗಳನ್ನ ಅರ್ಪಿಸಿದರು. ಮತ್ತು ಇವತ್ತು ಪಂಚಭೂತ ಲೋಕ ಕಲ್ಯಾಣ ಸುಭಿಕ್ಷ ಯಾಗ ಅಂದರೆ ಕೆಲವು ಕಡೆ ದೇವಾಲಯಗಳಲ್ಲಿ ಒಂದೊಂದು ಥರ ಹೋಮ ಹವನಗಳು ಮಾಡ್ತಾರೆ, ಮನೆಗಳಲ್ಲಿ ಮಾಡ್ತಾರೆ. ಆದರೆ ಆ ತಾಯಿ ಹೇಳಿರೋದು ನಿನಗೆ ಅಂತ ನೀನೇನು ಮಾಡ್ಕೊಂಬೇಡ, ಈ ಪ್ರಪಂಚಕ್ಕೆ ಅಂತ ಎಲ್ಲರೂ ಮಾಡೋ ಮಾಡಬೇಕು ಒಂದು ತಾಯಿ ಅದು ಅಂತ. ಈಗ ಪಂಚಭೂತ ಲೋಕ ಕಲ್ಯಾಣ ಸುಭಿಕ್ಷ ಯಾಗ ಮಾಡೋದ್ರಿಂದ ಪ್ರತಿಯೊಂದು ಈ ಭೂಮಿ ಮೇಲೆ ನೀರು, ಹಸಿರು, ಬೆಳೆ ಎಲ್ಲ ಚೆನ್ನಾಗಿರುತ್ತೆ, ಪ್ರಾಣಿ ಪಕ್ಷಿ ಮಕ್ಕಳು ಎಲ್ಲ ಚೆನ್ನಾಗಿರ್ತಾರೆ ಅಂತ ಇವತ್ತು ಪಂಚಭೂತ ಯಾಗ ಕಲ್ಯಾಣ ಸುಭಿಕ್ಷ ಅಂತ ತುಂಬ ಚೆನ್ನಾಗಾಯಿತು. ದಿನ ಸಾವಿರಾರು ಭಕ್ತರು ಬಂದು ಆ ತಾಯಿ ಕೃಪೆಗೆ ಪಾತ್ರರಾಗಿದ್ದಾರೆ. ಎಲ್ಲರಿಗೂ ನನ್ನ ನಮ್ಮ ದೇವಾಲಯದ ಪರವಾಗಿ ಆದಿಪರಾಶಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸುತ್ತಾ.
ನಮ್ಮ ಹೆಸರು ಮಾದೇಶ್ ಅಂತ ಅಂದ್ಬಿಟ್ಟು, ನಮ್ಮದು ಚಿಂತಲಮಡವಾಳ. ಸೊ ನಾವು ಓಂ ಶಕ್ತಿ ಏನು ಅನ್ನೋದು ನನಗೆ ಫಸ್ಟ್ ಗೊತ್ತಿರಲಿಲ್ಲ. ನನಗೆ ಈ ಅಮ್ಮನ ಶಕ್ತಿ ನನಗೆ ಗೊತ್ತಾಗಿದ್ದು ಒಂದು ಐದು ಆರು ವರ್ಷದಿಂದ ಈ ಕಡೆಗೆ. ಯಾಕಂದರೆ ನಾನು ಯಾವ ದೇವ್ರನ್ನೂ ನಂಬ್ತಾ ಇರಲಿಲ್ಲ. ಬಟ್ ನನ್ನ ಒಂದು ನಾನೆಲ್ಲೋ ಒಂದು ಕಡೆ ಸೈಟು ತಗೊಂಡು ರಿಜಿಸ್ಟರ್ ಆಗಿರಲಿಲ್ಲ. ಸುಮಾರು ನಾಲ್ಕು ವರ್ಷ ನನಗೆ ರಿಜಿಸ್ಟರ್ ಆಗಿಲ್ಲ. ಸೊ ಮನೇಲಿ ಹಿಂಗೆ ಗಲಾಟೆ ಸ್ಟಾರ್ಟ್ ಆಯಿತು. ಆ ಇದರಲ್ಲಿ ನಮ್ಮ ಮನೆಯವ್ರನ್ನ ಕರ್ಕೊಬಂದು ಮಾಲೆ ಹಾಕ್ಸಿದೆ. ಅವತ್ತು ನೆಕ್ಸ್ಟ್ ದಿವಸನೇ ನನಗೇನಾಯಿತು.
ಗಾಡಿ ತಗೊಂಡ್ರು. ಆಮೇಲೆ ಆ ತಾಯಿ ನಮ್ಮ ಅಮ್ಮನ ನಂಬಿದ ಮೇಲೆ ಗಾಡಿನಿಂದ ಕಾರ್ ತಗೊಂಡು ನನ್ನ ಮಕ್ಕಳು ನಾವು ಎಲ್ಲ ನೆಮ್ಮದಿನಿಂದ ಇದ್ದೀವಿ ತಾಯಿ. ಓಂ ಶಕ್ತಿ.
ಹಾಂ,
ನಮಸ್ತೆ, ಓಂ ಶಕ್ತಿ. ನಾನು ನನ್ನ ಮಗಳಿಗೆ ಹರಕೆ ಮಾಡ್ಕೊಂಡಿದ್ದೆ, ಮದುವೆ ಆಗಬೇಕು ಅಂತ. ಈ ದೇವಸ್ಥಾನಕ್ಕೆ ಈ ಅಮ್ಮನ ಹತ್ರ ಬಂದಮೇಲೆ ಮದುವೆ ಆಗಿ ಈ ಪಾಪು ಆಯಿತು. ಇವಾಗ ಅವಳು ಚೆನ್ನಾಗಿದ್ದಾಳೆ, ಏನು ತೊಂದರೆ ಇಲ್ದೇನು ನಾನು ಚೆನ್ನಾಗಿದ್ದೀನಿ ಅಮ್ಮನ.
ಒಳ್ಳೇದಾಗಿದೆಯಮ್ಮ ಇಲ್ಲಿ ಬಂದಾಗಿಂದ?
ಇಲ್ಲಿ ಬಂದಾಗಿಂದ ನನಗೆ ಒಳ್ಳೇದಾಗಿರೋದು. ನಮ್ಮ ಮನೆಯಲ್ಲಿ ತುಂಬ ಕಷ್ಟ ಇತ್ತು. ನಾನು ಬೇರಾಗಿ ನಾನು ಎಷ್ಟೆಷ್ಟೋ ಕಷ್ಟ ಅನುಭವಿಸಿದ್ದೀನಿ ಸರ್. ಈ ಈ ಅಮ್ಮದಿಂದ ನನಗೆ ಎಲ್ಲ ಬಿಡುಗಡೆ ಆಗಿ ನಾನು ಈ ಪರಿಸ್ಥಿತಿನಲ್ಲಿ ಚೆನ್ನಾಗಿದ್ದೀನಿ. ಆವತ್ತು ಒಂದು ರೂಪಾಯಿ ಒಂದು ರೂಪಾಯಿಗೆ ಅಲ್ಲ, ಒಂದು ತುತ್ತು ಊಟಕ್ಕೂ ನನಗೆ ಕಷ್ಟ ಇತ್ತು. ಆದರೆ ಇವಾಗ ಸಾವಿರಾರು ಜನಕ್ಕೆ ಹಾಕೋದು ಧೈರ್ಯನೂ ಅಷ್ಟು ಆ ಅಮ್ಮ ಇದನ್ನು ನನಗೆ ಕೊಟ್ಟಿದ್ದಾಳೆ. ಆಯುಳು ಐಶ್ವರ್ಯನೂ ನನಗೆ ಕೊಟ್ಟಿದ್ದಾಳೆ. ನನ್ನ ನೋಡಿ ಎಷ್ಟು ಜನ ಎಷ್ಟು ಮಾತಾಡಿದ್ರು ಇವತ್ತು ಆ ಅಮ್ಮ ನಾನಿದ್ದೀನಿ, ನೀನು ಮುಂದಕ್ಕೆ ಬಾರೆ ಅಂತ ಎಳ್ಕೊಂಡು ಬರ್ತಾ ಇದ್ದಾಳೆ. ಇಷ್ಟು ವರ್ಷದಿಂದನೂ ತುಂಬ ಕಷ್ಟದಿಂದನೂ ನನಗೆ ತುಂಬ ಪರಿಹಾರ ಮಾಡಿ ಆ ಅಮ್ಮ ಹಂಗಾಗಿದ್ದೀನಿ.